ಬ್ರಿಕ್ಸ್ ಶೃಂಗಸಭೆ ನಡೀತಾ ಇದೆ ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ. 17ನೇ ಶೃಂಗಸಭೆ ಇದು. ಬ್ರಿಕ್ಸ್ ರಾಷ್ಟ್ರಗಳ ನೇತಾರರೆಲ್ಲ ಅಲ್ಲಿದ್ದಾರೆ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ, ದಕ್ಷಿಣ ಆಫ್ರಿಕಾ, ಇರಾನ್, ಈಜಿಪ್ಟ್, ಇಥಿಯೋಪಿಯಾ, UAE ಮತ್ತು ಇಂಡೋನೇಷ್ಯಾ. ಇಂಡೋನೇಷ್ಯಾ ನ್ಯೂ ಎಂಟ್ರಿ ಇದರಲ್ಲಿ. ಇಷ್ಟೆಲ್ಲ ದೇಶಗಳ ನೇತಾರರೊಂದು ಶೃಂಗಸಭೆ ಮಾಡ್ತಾ ಇದ್ದಾರೆ. ಅಂದರೆ one of the most powerful union of nations ಇದು. ನಿಮಗೆ ಅಂಕಿ ಸಂಖ್ಯೆ ಹೇಳಬೇಕು ಅಂದರೆ ಈ ಶೃಂಗಸಭೆಯ, ಈ ಶೃಂಗದ ಸದಸ್ಯ ರಾಷ್ಟ್ರಗಳ ಒಟ್ಟು ಭೂಮಿಯ ವ್ಯಾಪ್ತಿಯನ್ನು ನೋಡಿದ್ರೆ 30% ಭೂಮಿ. ಇನ್ನು G7 ಇನ್ ಕಂಪ್ಯಾರಿಸನ್ ಕೊಡ್ತಾ ಇದ್ದೀವಿ. ಜಗತ್ತಿನ ಒಟ್ಟು ಭೂಮಿಯ 30% ಈ ಶೃಂಗದಲ್ಲಿ ಬರ್ತಾರೆ. ಒಟ್ಟಾರೆ ಜನಸಂಖ್ಯೆಯ 45% ಇದರಲ್ಲಿದ್ದಾರೆ. ಜಗತ್ತಿನ GDPಯ 37% ಇಲ್ಲೇ ಇದೆ. ಒಟ್ಟಾರೆ ವ್ಯವಹಾರ 23%. G7ನ ಕಂಪ್ಯಾರಿಸನ್. ಈ ಸಲ ಇಂಡೋನೇಷ್ಯಾ ಒಂದು ಆ್ಯಡ್ ಆಗಿರೋದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಇದು. ಇನ್ ಕಂಪ್ಯಾರಿಸನ್ ವಿತ್ G7 ನೋಡ್ತಾ ಇದ್ದೀರಿ. ಇಂಥ ಶೃಂಗಸಭೆ ನಡೀತಾ ಇದೆ. ಆ ಶೃಂಗಸಭೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಯೋತ್ಪಾದನೆಯ ವಿರುದ್ಧ ಮುಗಿಬಿದ್ರು. ಜಗತ್ತಿನ ಯಾವ ಭಾಗದಲ್ಲಿ ಯಾವ ಸ್ವರೂಪದಲ್ಲಿ ಭಯೋತ್ಪಾದನೆ ನಡೆದರೂ ಕೂಡ ಅದನ್ನು ಹಿಂದೆ ಮುಂದೆ ನೋಡದೆ ಖಂಡನೆ ಮಾಡಬೇಕು ಅಂತ. ವೈಯಕ್ತಿಕ ರಾಜಕೀಯ ಲಾಭಕ್ಕಾಗಿ ಭಯೋತ್ಪಾದನೆಗೆ ಬೆಂಬಲ ಕೊಡ್ತಾ ಇದ್ದಾರೆ. ಮೌನವಾಗಿ ಭಯೋತ್ಪಾದನೆಯನ್ನು ಬೆಂಬಲಿಸೋದು ತಪ್ಪು. ಭಯೋತ್ಪಾದನೆಯನ್ನು ಖಂಡಿಸೋದು ನಮ್ಮ ತತ್ವ ಆಗಬೇಕು. ಅನುಕೂಲಕ್ಕಾಗಿ ಭಯೋತ್ಪಾದನೆಯನ್ನು ಖಂಡಿಸೋ ಕೆಲಸ ಆಗಬಾರದು. ಉಗ್ರರ ವಿರುದ್ಧ ನಿರ್ಬಂಧಗಳನ್ನು ವಿಧಿಸುವಲ್ಲಿ ಹಿಂಜರಿಕೆ ಬೇಡ ಅಂತ ಹೇಳಿ ಪೆಹಲ್ಗಾಮ್ ದಾಳಿಯನ್ನು ಕಟುವಾಗಿ ಟೀಕಿಸಿದರು. ಇಲ್ಲ ಸ್ಟೇಟ್ಮೆಂಟ್ ಇದು. ಭಯೋತ್ಪಾದನೆಯನ್ನು ಖಂಡಿಸೋದೇ ನಮ್ಮ ತತ್ವ ಆಗಬೇಕು ಅಂತ, ದ್ವಂದ್ವ ನೀತಿಗಳಿರಬಾರ್ದು ಭಯೋತ್ಪಾದನೆಯ ವಿರುದ್ಧ ಅಂತ. ಈ ಶೃಂಗಸಭೆ ಭಯೋತ್ಪಾದನೆಯ ವಿರುದ್ಧ ನಿರ್ಣಯವನ್ನು ಅಂಗೀಕರಿಸಿತು, ಪಹಲ್ಗಾಮ್ ದಾಳಿಯನ್ನು ಉಲ್ಲೇಖಿಸಿ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನು ತೀವ್ರವಾಗಿ ಖಂಡಿಸುತ್ತೇವೆ ಅಂತ ಹೇಳಿದ್ರು. ಪಾಕಿಸ್ತಾನದ ಹೆಸರು ತಗೊಳ್ಳಿಲ್ಲ. ಉಗ್ರ ಚಟುವಟಿಕೆಗಳಿಗೆ ಹಣಕಾಸು ನೆರವು ಕೊಡೋದನ್ನು ನಿಲ್ಲಿಸಬೇಕು, ಉಗ್ರವಾದದ ವಿರುದ್ಧ ಕ್ರಮ ಕೈಗೊಳ್ಳುವ ನಮ್ಮ ಬದ್ಧತೆಯನ್ನು ಪ್ರದರ್ಶಿಸಬೇಕು ಅಂತ ನಿರ್ಣಯವನ್ನು ಅಂಗೀಕರಿಸಿ ಘೋಷಿಸಲಾಯಿತು. ನೋಡಿ, ಚೀನಾದಲ್ಲಿ ನಡೆದ ಶೃಂಗಸಭೆಯಲ್ಲಿ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿರಲಿಲ್ಲ. ಅದರ ಬದಲು ಪಾಕಿಸ್ತಾನದಲ್ಲಿ ನಡೆದ ಟ್ರೇನ್ ಹೈಜಾಕ್, ಬಲೂಚಿಸ್ತಾನ್ ಪ್ರತ್ಯೇಕತಾವಾದಿಗಳು ನಡೆಸಿದ ಟ್ರೇನ್ ಹೈಜಾಕನ್ನು ಖಂಡಿಸಲಾಗಿತ್ತು. ಭಾರತದ ಕಡೆಯಿಂದ ನಮ್ಮ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಲ್ಲಿದ್ದರು. ನಾವು ಈ ಹೇಳಿಕೆಗೆ ಸೈನ್ ಹಾಕೋದಿಲ್ಲ ಅಂತ ಹೇಳಿದ್ರು. ನೀವು ಪಹಲ್ಗಾಮ್ ದಾಳಿಯನ್ನು ಪ್ರಸ್ತಾಪಿಸಿಲ್ಲ ಇದರಲ್ಲಿ ಅಂತ. ಬ್ರಿಕ್ಸ್ ಶೃಂಗಸಭೆ ಪರ್ಟಿಕ್ಯುಲರ್ ಆಗಿ ಪಹಲ್ಗಾಮ್ ದಾಳಿಯನ್ನು ಖಂಡಿಸಿದೆ. ಅದರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಬೇಕಾಬಿಟ್ಟಿ ನಡೆಸ್ತಾ ಇರುವ ಟ್ಯಾರಿಫ್ ವಾರನ್ನು ಕೂಡ ಇಲ್ಲಿ ಖಂಡಿಸಲಾಯಿತು. ವಿವೇಚನಾರಹಿತ ತೆರಿಗೆ ಏರಿಕೆಗಳಿಂದ ಜಾಗತಿಕ ವ್ಯಾಪಾರಕ್ಕೆ ಬೆದರಿಕೆ ಆಗ್ತಾ ಇದೆ. ಅನಿಯಂತ್ರಿತ ತೆರಿಗೆ ಏರಿಕೆ ಮತ್ತು ಇತರ ಕ್ರಮಗಳಿಂದ ವ್ಯಾಪಾರಕ್ಕೆ ನಿರ್ಬಂಧ ಉಂಟಾಗ್ತಾ ಇದೆ. ಈ ರೀತಿಯ ಕ್ರಮಗಳಿಂದ ಜಾಗತಿಕ ವ್ಯಾಪಾರ ಇನ್ನಷ್ಟು ಕಡಿಮೆಯಾಗತ್ತೆ. ಜಾಗತಿಕ ಪೂರೈಕೆ ಸರಪಳಿ, ಸಪ್ಲೈ ಚೈನ್ ಅನ್ನ ಈ ನಿರ್ಧಾರಗಳ ಅಡ್ಡಿಪಡಿಸ್ತವೆ. ವಿವೇಚನಾರಹಿತ ನಿರ್ಧಾರಗಳಿಂದ ವ್ಯಾಪಾರ ಅನಿಶ್ಚಿತತೆ ಉಂಟಾಗುತ್ತದೆ ಅಂತ ಬ್ರಿಕ್ಸ್ ಶೃಂಗಸಭೆ ನಿರ್ಣಯವನ್ನು ಅಂಗೀಕರಿಸ್ತು. ಇದರ ಬೆನ್ನಲ್ಲೇ ಡೊನಾಲ್ಡ್ ಟ್ರಂಪ್ ಕಡೆಯಿಂದ ಇನ್ನೊಂದು ಘೋಷಣೆ ಏನು, 10% ಎಕ್ಸ್ಟ್ರಾ ಟ್ಯಾಕ್ಸ್ ಹಾಕ್ತೀವಿ ಅಂತ. ನಿಮ್ಮ ಕನ್ನಡದಲ್ಲಿ ಹೇಳಿದ್ರೆ ಇದ್ರದ್ದು ಸೀರಿಯಸ್ನೆಸ್ ಅರ್ಥ ಆಗೋದಿಲ್ಲ. ಇಂಗ್ಲೀಷ್ನಲ್ಲಿ ನೋಡಿ ಅದನ್ನ, ಆ ಶಬ್ದಗಳನ್ನು ನೋಡಿ. Any country aligning themselves with anti American policies of BRICS will be charged an additional 10% tariff. Additional on all capital letters. There will be no exceptions to this policy. Thank you for your attention to this matter. Donald Trump ಇದನ್ನು ಟ್ವೀಟ್ಗಳು, ಘೋಷಣೆಗಳು, ಧಮಕಿಗಳು. Any country aligning themselves with anti American policies of BRICS, ಬ್ರಿಕ್ಸ್ನ ಸದಸ್ಯ ರಾಷ್ಟ್ರಗಳಿಗಷ್ಟೇ ಅಲ್ಲ, ಈ ಸದಸ್ಯ ರಾಷ್ಟ್ರಗಳು ತೋರಿಸ್ತಾ ಇರುವ ಅಮೇರಿಕಾ ವಿರೋಧಿ ನಿಲುವುಗಳ ಜೊತೆಗೆ ತಮ್ಮನ್ನು ತಾವು ಗುರುತಿಸಿಕೊಳ್ಳುವ ದೇಶಗಳ ಮೇಲೆ ಕೂಡ ಅಡಿಷ್ನಲ್ 10% ಟ್ಯಾಕ್ಸ್ ಹಾಕ್ತೀವಿ ನಾವು ಅಂತ. ಅಡಿಷ್ನಲ್ 10% ಟ್ಯಾಕ್ಸ್. ಕಳೆದ ಸಲ ಬ್ರಿಕ್ಸ್ ಶೃಂಗಸಭೆ ನಡೆದಾಗ ರಷ್ಯಾದಲ್ಲಾಗಿತ್ತು. ಸಪರೇಟ್ ಕರೆನ್ಸಿ ಮಾಡಿಕೊಳ್ಳುವ ಚರ್ಚೆ ಆಗಿತ್ತಲ್ಲಿ. ಸಪರೇಟ್ ಇನ್ನೊಂದು ಕರೆನ್ಸಿ ಮಾಡ್ಕೊಳ್ಳೋಣ ನಾವು ಅಂತ ಡೊನಾಲ್ಡ್ ಇದನ್ನು ವಿಪರೀತ ಸಿಟ್ಟಿಗೆದ್ದಿತ್ತು ಅಮೇರಿಕ ಈ ವಿಷಯದಲ್ಲಿ. ಡಾಲರ್ ಮೇಲಿನ ಅವಲಂಬನೆಯನ್ನು ತಗ್ಗಿಸಬೇಕು, ಬ್ರಿಕ್ಸ್ನವರಷ್ಟೇ ಸೇರಿಕೊಂಡು ಇನ್ನೊಂದು ಕರೆನ್ಸಿ ಮಾಡ್ಕೊಳ್ಳೋಣ ಅನ್ನೋ ಚರ್ಚೆ ಆಗಿತ್ತು. ಡೊನಾಲ್ಡ್ ಟ್ರಂಪ್ ಸಿಟ್ಟಿಗೆದ್ದಿದ್ರು. 100% ಟ್ಯಾಕ್ಸ್ ಹಾಕ್ತೀನಿ ಅಂತ ಹೆದರಿಸಿದ್ರು. 100% ಟ್ಯಾಕ್ಸ್ ಹಾಕ್ತೀನಿ, ನೀವು ಸಪ್ರೇಟ್ ಕರೆನ್ಸಿ ಏನಾದ್ರು ಮಾಡ್ಕೊಂಡ್ರೆ ಅಂತ. 100ರಿಂದ 150% ಟ್ಯಾಕ್ಸ್ ಹಾಕಬೇಕಾಗತ್ತೆ ಅಂತ ಹೇಳಿದರು. ಲಾಸ್ಟ್ ಟೈಮ್ ರಷ್ಯಾದಲ್ಲಾಗಿತ್ತು ಬ್ರಿಕ್ಸು. ಈ ಸಲ ಬ್ರೆಜಿಲ್ನಲ್ಲಿ ಆಗ್ತಾ ಇದೆ, ಮುಂದಿನ ವರ್ಷ ಭಾರತದಲ್ಲಾಗುತ್ತೆ, ಮುಂದಿನ ವರ್ಷ ನಮ್ಮಲ್ಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.